ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಪಬ್ಲಿಕ್ ನೆಕ್ಸ್ಟ್, ನಾನು ನಿಮ್ಮ ನಾಗರಾಜ್. ಜಿಂದಾಲ್ಗೆ ಸಾವಿರಾರು ಎಕರೆ ಭೂಮಿ, ಇದು ಯಾರ ಕೈವಾಡ ಸ್ವಾಮಿ? ವಿಶ್ಲೇಷಣೆ ಕೇಶವ ನಾಡಕರ್ಣಿ, ಪ್ರಧಾನ ಸಂಪಾದಕರು, ಪಬ್ಲಿಕ್ ನೆಕ್ಸ್ಟ್. ಈ ರಾಜಕಾರಣಿಗಳಿಗೆ ಏನಾದರೂ ಮಾನ ಮರ್ಯಾದೆ ಅನ್ನೋದು ಇದೆಯಾ? ಇವರು ಬಣ್ಣ ಬದಲಾಯಿಸೋ ರೀತಿ ನೋಡಿದ್ರೆ ಊಸರವಳ್ಳಿ ಕೂಡ ನಾಚಿಕೊಳ್ತಾವೆ. ಸರ್ಕಾರ ನಡೆಸೋದು ಕಡು ಭ್ರಷ್ಟರು ಅಂತ ಬೊಬ್ಬೆ ಹೊಡೆದು ಅಧಿಕಾರಕ್ಕೆ ಬರುವ ಪಕ್ಷಗಳು ತಾವು ಅಧಿಕಾರಕ್ಕೆ ಬಂದಾಗ ತಮ್ಮಷ್ಟು ಪ್ರಾಮಾಣಿಕರು, ಸತ್ಯ ಹರಿಶ್ಚಂದ್ರರು ಯಾರೂ ಇಲ್ಲವೇ ಇಲ್ಲ ಅಂತ ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಂಡಿದ್ದೇ ಚಪ್ಪರಿಸಿಕೊಂಡಿದ್ದು. ರಾಜ್ಯದಲ್ಲಿ ಒಂದೇ ಪಕ್ಷದ ಸರ್ಕಾರವಿರಲಿ ಅಥವಾ ಕಿಚಡಿ ಸರ್ಕಾರ ಇರಲಿ, ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಕಾಲಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸುತ್ತಲೇ ಬಂದಿದ್ದಾರೆ. ಅವರೆಲ್ಲರೂ ಅವಕಾಶವಾದಿಗಳೇ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಜಿಂದಾಲ್ ಕಾರ್ಖಾನೆಗೆ ಬಳ್ಳಾರಿ ಜಿಲ್ಲೆ ತೋರಣಗಲ್ ಬಳಿಯ ಸಾವಿರಾರು ಎಕರೆ ಭೂಮಿ ಪರಭಾರೆ ಮಾಡೋದಿಕ್ಕೆ ಹೊರಟಿರುವ ಕಾಂಗ್ರೆಸ್ ಸರ್ಕಾರದ ನಿರ್ಧಾರ. ದುರಂತ ಹೇಗಿದೆ ನೋಡಿ. ಖನಿಜ ಭರಿತ ಬೆಲೆ ಬಾಳುವ ಭೂಮಿಯನ್ನ ಜಿಂದಾಲ್ ಉಕ್ಕು ಕಾರ್ಖಾನೆಗೆ ಮಾರೋದಿಕ್ಕೆ ಹೊರಟಿದೆ. ಅದು ಕೂಡ ಪ್ರತಿ ಎಕರೆಗೆ ಕೇವಲ ಒಂದರಿಂದ ಒಂದೂವರೆ ಲಕ್ಷ ಮಾತ್ರ ರೇಟ್ ಫಿಕ್ಸ್ ಮಾಡಿದಂತೆ ಸರ್ಕಾರ. ಸ್ವಾಮಿ, ಅದೇ ಭೂಮಿಯನ್ನ ರೈತರಿಗೆ ಕೊಡಿ, ಜಿಂದಾಲ್ಗಿಂತಲೂ ಹೆಚ್ಚು ಬೆಲೆ ಕೊಟ್ಟು ಖರೀದಿ ಮಾಡ್ತಾರೆ ಅಂದರೂ ಸರ್ಕಾರ ಕೊಡ್ತಾ ಇಲ್ಲ. ರೈತರಿಗೆ ಮಾರಿಬಿಟ್ರೆ ಏನ್ ಸಿಗುತ್ತೆ ಸ್ವಾಮಿ? ಅದೇ ಉದ್ದಿಮೆದಾರರಿಗೆ ಕೊಟ್ರೆ ರಾಜಕಾರಣಿಗಳಿಗೆ, ಮಂತ್ರಿಗಳಿಗೆ ಕೋಟಿ ಕೋಟಿ ಕಪ್ಪ ಕಾಣಿಕೆ ಸಿಗುತ್ತೆ. ಆ ಸೂಟ್ ಕೇಸ್ ತುಂಬಾ ಭರ್ತಿಯಾಗಿ ದಿಲ್ಲಿವರೆಗೂ ಹೋಗುತ್ತೆ. ಮೊನ್ನೆ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಮೂರುವರೆ ಸಾವಿರಕ್ಕೂ ಹೆಚ್ಚು ಎಕರೆ ಭೂಮಿಯನ್ನ ಜಿಂದಾಲ್ ಕಂಪನಿಗೆ ಉಡಿಗೆ ಹಾಕೋದಿಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಇದು ವಿವಾದ ಆಗದೇ ಇರೋದಕ್ಕೆ ಸಾಧ್ಯತೆ ಇದೆಯಾ? ದುರಂತ ಅಂದ್ರೆ ನೋಡಿ, ಜಿಂದಾಲ್ಗೆ ಈ ಹಿಂದೆ ಭೂಮಿ ಮಾರುವುದರ ವಿರುದ್ಧ ಧ್ವನಿ ಎತ್ತಿದ್ದ ಎಚ್ ಕೆ ಪಾಟೀಲ್ ಅವರೇ ಈಗ ಜಿಂದಾಲ್ಗೆ ಭೂಮಿ ಕೊಡುವ ಸರ್ಕಾರದ ನಿರ್ಧಾರವನ್ನ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಬೇಕಾದಂತಹ ಅನಿವಾರ್ಯತೆ ಬಂದಿತ್ತು. ಸರ್ಕಾರದ ನೀತಿ ನಿರ್ಧಾರವನ್ನ ಪ್ರಕಟಿಸುವುದು ಎಚ್ ಕೆ ಪಾಟೀಲರ ಕರ್ತವ್ಯ ಆಗಿತ್ತು. ಅದರಂತೆ ಅವತ್ತಿನ ಕ್ಯಾಬಿನೆಟ್ ಎಲ್ಲ ನಿರ್ಧಾರಗಳನ್ನ ಅವರು ಮಾಧ್ಯಮಗಳ ಮುಂದೆ ಬ್ರೀಫ್ ಮಾಡಿರಬಹುದು. ಆದರೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದೇ ಪಾಟೀಲ್ರು ಜಿಂದಾಲ್ಗೆ ಭೂಮಿ ಮಾರೋದು ಬೇಡ ಅಂತ ಆಕ್ಷೇಪ ಮಾಡಿದ್ದು ಗಮನಾರ್ಹ. ಎಚ್ ಕೆ ಅವರಂಥ ಅತ್ಯಂತ ಹಿರಿಯ ಮಂತ್ರಿ ಮತ್ತು ಅನೇಕ ಸದಸ್ಯರು ಕೂಡ ವಿರೋಧ ಮಾಡಿದ್ರು. ಸರ್ಕಾರ ಸಂಪದ್ಭರಿತ ಭೂಮಿಯನ್ನ ಪರಭಾರೆ ಮಾಡೋದಿಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿರೋದು ಯಾಕೆ ಅನ್ನೋದು ನಿಮಗೆಲ್ಲ ಗೊತ್ತಾಗಿರಬಹುದಲ್ವೇ? ಅದ್ಯಾರೋ ಒಬ್ಬ ಪ್ರಭಾವಿ ಮಂತ್ರಿ ಫೋರ್ಸ್ ಮಾಡಿದ್ರಿಂದ ಸಿಎಂ ಸಿದ್ದರಾಮಯ್ಯ ಜಿಂದಾಲ್ಗೆ ಜಮೀನು ಮಾರೋದಿಕ್ಕೆ ಓಕೆ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದಿನ ಸರ್ಕಾರ ಕೈಗೊಂಡ ನಿರ್ಧಾರವನ್ನ ಮರುಪರಿಶೀಲಿಸದೆ, ಕಾನೂನು ಇಲಾಖೆಯ ಅಭಿಪ್ರಾಯ ಪಡೆಯದೆ ಸರ್ಕಾರ ತರಾತುರಿಯಲ್ಲಿ ನಿರ್ಧಾರ ಕೈಗೊಂಡಿದ್ದು ಹಲವಾರು ಸಂಶಯಗಳಿಗೆ ಕಾರಣವಾಗಿದೆ.
ಜಿಂದಾಲ್ಗೆ ಭೂಮಿ ಮಾರೋದನ್ನ ಸಚಿವ ಎಚ್ ಕೆ ಪಾಟೀಲ್ ಮಾತ್ರವಲ್ಲ, ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ, ಸಮಾಜ ಕಲ್ಯಾಣ ಮಂತ್ರಿ ಎಚ್ ಸಿ ಮಹದೇವಪ್ಪ ಸಹ ವಿರೋಧ ಮಾಡಿದ್ದಾರಂತೆ. ಆದರೆ ಈ ಎಲ್ಲ ಮಂತ್ರಿಗಳ ಬಾಯಿಗೆ ಬೀಗ ಹಾಕಿದವರು ಯಾರು ಅನ್ನೋದು ಬೆಳಕಿಗೆ ಬರಬೇಕಿದೆ. ಆದರೆ ಜಿಂದಾಲ್ ಕಂಪನಿಗೆ ಮೂರು ಸಾವಿರದ ಆರುನೂರ ಎಪ್ಪತ್ತೇಳು ಎಕರೆ ಭೂಮಿ ಮಾರಲೇಬೇಕು ಅಂತ ಇಂಧನ ಸಚಿವ ಕೆ ಜೆ ಜಾರ್ಜ್, ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಒತ್ತಡ ಹೇರಿದ್ದಾರಂತೆ. ಹೌದು, ರಾಜ್ಯದಲ್ಲಿ ಉದ್ದಿಮೆಗಳು ಸ್ಥಾಪನೆ ಆಗಬೇಕು, ನಮ್ಮ ಜನರಿಗೆ ಆ ಮೂಲಕ ಉದ್ಯೋಗ ಸಿಗಬೇಕು ಅನ್ನೋದು ಸರ್ಕಾರದ ಕಳಕಳಿ ಇದ್ರೂ ಇರಬಹುದು. ಅದೇ ಕಳಕಳಿ ಹಿಂದಿನ ಸರ್ಕಾರಕ್ಕೂ ಇತ್ತಲ್ವೇ? ಅವತ್ತು ವಿರೋಧ ಮಾಡಿದ ನೀವು ಇವತ್ತು ಯಾವುದೇ ಬದಲಾವಣೆ ಇಲ್ಲದೆ ಅದೇ ಕಂಪನಿಗೆ ಮಾರಾಟ ಮಾಡೋದಿಕ್ಕೆ ಹೋಗಿದ್ದು ಯಾಕೆ ಅಂತ ಜನರ ಪ್ರಶ್ನೆಗೆ ನೀವು ಉತ್ತರಿಸಬೇಕಾಗಿದೆ. ಈ ವ್ಯವಹಾರದಲ್ಲಿ ಯಾವುದೇ ಪಾರದರ್ಶಕತೆ ಇಲ್ಲ, ಕಾನೂನು ಇಲಾಖೆ ಅನುಮತಿ ಇಲ್ಲ. ಅಷ್ಟು ಮಾತ್ರವಲ್ಲ, ಈಗಾಗಲೇ ಇದೇ ಜಿಂದಾಲ್ ಕಂಪನಿ ಮೈಸೂರು ಮಿನರಲ್ಸ್ಗೆ ಹನ್ನೆರಡು ಸಾವಿರ ಕೋಟಿ ಬಾಕಿ ಕೊಡಬೇಕಾಗಿದೆಯಂತೆ. ಇಷ್ಟೆಲ್ಲ ಗೊಂದಲಗಳು ಇದ್ರೂ ಸರ್ಕಾರ ಮೂರುವರೆ ಸಾವಿರಕ್ಕೂ ಹೆಚ್ಚು ಎಕರೆ ಜಮೀನನ್ನ ಜಿಂದಾಲ್ಗೆ ಕೊಡೋದಕ್ಕೆ ಹೋಗ್ತಾ ಇದೆ. ವರ್ಷಕ್ಕೆ ಸುಮಾರು ಅರವತ್ತು ಸಾವಿರ ಕೋಟಿ ಸುರಿಯಬೇಕಾದ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಬೊಕ್ಕಸ ಖಾಲಿ ಆಗ್ತಾ ಇದೆ. ಬೇರೆ ಬೇರೆ ಇಲಾಖೆಗಳ ಹಣ ತಂದು ಇಲ್ಲಿ ಸುರಿದ್ರೂ ಗ್ಯಾರಂಟಿಗಳಿಗೆ ಸಾಕಾಗ್ತಾ ಇಲ್ಲ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಹೇಗಾದರೂ ಮಾಡಿ ಹಣ ಹೊಂದಿಸಲು ಸರ್ಕಾರ ಸರ್ಕಾರಿ ಜಮೀನನ್ನ ಖಾಸಗಿ ಕಂಪನಿಗಳಿಗೆ ಪರಭಾರೆ ಮಾಡೋದಕ್ಕೆ ಹೊರಟಿದೆ ಅಂತಾನೂ ಹೇಳಬಹುದು. ರಾಜ್ಯದಲ್ಲಿ ಉದ್ಯಮಿಗಳು ಬೆಳಿಬೇಕು, ಜನರಿಗೆ ಉದ್ಯೋಗ ಸಿಗಬೇಕು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಅದೇ ಕಾಲಕ್ಕೆ ರಾಜ್ಯ ಖನಿಜ ಸಂಪತ್ತನ್ನ ಕಾಪಾಡೋದು ಸರ್ಕಾರದ ಕರ್ತವ್ಯ. ಇನ್ನು ಕಾನೂನಿನ ದೃಷ್ಟಿಯಿಂದ ನೋಡೋದಾದ್ರೆ ಕೇವಲ ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು ಈ ನಿರ್ಣಯ ಕೈಗೊಳ್ಳಲಾಗಿದೆಯಂತೆ. ಹಾಗಾದ್ರೆ ಕಾನೂನು ಇಲಾಖೆ ಏನ್ ಹೇಳುತ್ತೆ ಅನ್ನೋದು ಸ್ಪಷ್ಟವಾಗಿಲ್ಲ. ಇದನ್ನೇ ನಾಳೆ ಯಾರಾದರೂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದಲ್ವೇ? ಈಗಾಗಲೇ ಮೂಡಾ ಮತ್ತು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸೋತು ಸುಣ್ಣ ಆಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತೊಂದು ವಿವಾದವನ್ನ ಮೈ ಮೇಲೆ ಕೆಡವಿಕೊಂಡಂತಾಗಿದೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್.